ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 50 ಸಜಾತಿ ಒತ್ತಕ್ಷರ ಪದಗಳನ್ನು ನೋಡೋಣ. ಸಜಾತಿ ಒತ್ತಕ್ಷರಗಳು. ಸಜಾತಿ ಒತ್ತಕ್ಷರ ಎಂದರೆ ಒಂದೇ ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಸಜಾತಿಯ ಒತ್ತಕ್ಷರ ಎನ್ನುವರು. ಅಂದರೆ ಒಂದು ಅಕ್ಷರಕ್ಕೆ ಅದೇ ಜಾತಿಯ ಅಕ್ಷರ ಒತ್ತಕ್ಷರವಾಗಿ ಬಂದರೆ ಅದನ್ನು ಸಜಾತಿ ಒತ್ತಕ್ಷರ ಎನ್ನುವರು. ಉದಾಹರಣೆಗೆ ತೊಟ್ಟಿಲು, ಒಪ್ಪಂದ, ಅಕ್ಕರೆ, ಕನ್ನಡ, ಮನಸ್ಸು, ಉತ್ತರ, ಗುದ್ದಲಿ, ಮಲ್ಲಿಗೆ, ಕಬ್ಬಿಣ, ಪಲ್ಲವಿ, ಹತ್ತಿರ, ಇಟ್ಟಿಗೆ, ತಕ್ಕಡಿ, ಬಿತ್ತನೆ, ಪಟ್ಟಣ, ದುಪ್ಪಟ್ಟು, ಹೆಬ್ಬಾವು, ಸುತ್ತಲೂ, ಒಮ್ಮೊಮ್ಮೆ, ತಮ್ಮ, ಲಡ್ಡು, ಬೆಣ್ಣೆ, ರೆಕ್ಕೆ, ಹುದ್ದೆ, ಬೆನ್ನು, ಶಿವಮೊಗ್ಗ, ಪಕ್ಕೆಲುಬು, ನೆಲ್ಲಿಕಾಯಿ, ಪಾತರಗಿತ್ತಿ, ಒಕ್ಕಲಿಗ, ಹೊಸಗನ್ನಡ, ಆಲೂಗಡ್ಡೆ, ಊದುಬತ್ತಿ, ಸಣ್ಣ ಕಥೆ, ಅಕ್ಕಸಾಲಿಗ, ಪುಗಸಟ್ಟೆ, ಮಂಡಗದ್ದೆ, ಕಳ್ಳಿಗಿಡ, ಕಲ್ಲು ಸಕ್ಕರೆ, ಲಕ್ಕಯ್ಯ, ಸಜ್ಜನರು, ಹೆಬ್ಬಾಗಿಲು, ಒಗ್ಗರಣೆ, ಲಟ್ಟಣಿಗೆ, ಹರಳೆಣ್ಣೆ, ಕತ್ತಲು, ಕೊಬ್ಬರಿ, ಉಲ್ಲಾಸ, ಹೆಮ್ಮರ, ಉನ್ನತಿ.
ಮುಂತಾದವು. ನೋಡಿದ್ರಲ್ಲ, ಒಂದು ಅಕ್ಷರಕ್ಕೆ ಅದೇ ಅಕ್ಷರದ ಒತ್ತಕ್ಷರಗಳು ಬಂದಿವೆ. ಆದ್ದರಿಂದ ಇದು ಸಜಾತಿ ಒತ್ತಕ್ಷರ ಪದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.